ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಬೆಳಗ್ಗೆ ಬೆಳಗ್ಗೆನೇ ಆಸ್ಟ್ರೇಲಿಯಾದವರು ಚಾಂಪಿಯನ್ಸ್ ಟ್ರೋಫಿಗೆ ತಮ್ಮ ಸ್ಕ್ವಾಡನ್ನು ಬಿಟ್ಟಿದ್ದಾರೆ. ಸೊ ಸ್ಕ್ವಾಡ್ ಹೇಗಿದೆ, ಹಾಗೆಯೇ ಯಾವ್ಯಾವ ಚೇಂಜಸ್ಗಳು ಅವರು ಮಾಡ್ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಆಸ್ಟ್ರೇಲಿಯಾ ಚಾಂಪಿಯನ್ಸ್ ಟ್ರೋಫಿಗೆ ತಮ್ಮ ಸ್ಕ್ವಾಡನ್ನು ಬಿಟ್ಟಿದ್ದಾರೆ. ಸೊ ಪ್ಯಾಟ್ ಕಮಿನ್ಸ್ ಅವರು ಬ್ಯಾಕ್ ಆಗಿದ್ದಾರೆ ಕ್ಯಾಪ್ಟನ್ ಆಗಿ. ಸೊ ಮೋಸ್ಟ್ಲಿ ಅವರು ರಿಕವರ್ ಆಗ್ತಾರೆ ಅನ್ಸುತ್ತೆ. ಸೊ ಇಂಜುರಿ ಅಂತ ಹೇಳ್ತಾ ಇದ್ರು ಪ್ಯಾಟ್ ಕಮಿನ್ಸ್ ಅವರು. ಸೊ ಪ್ಯಾಟ್ ಕಮಿನ್ಸ್ ಅವರು ರಿಟರ್ನ್ ಆಗಿದ್ದಾರೆ. Alex Carey, Nathan Ellis, Aaron Hardie, Josh Hazlewood, Travis Head, Josh Inglis, Marnus Labuschagne, Mitchell Marsh, Glenn Maxwell, Matthew Short, Steve Smith, Mitchell Starc, Marcus Stoinis ಮತ್ತು ಆ್ಯಡಮ್ ಜಾಂಪಾ ಅವರನ್ನು ತಗೊಂಡಿದ್ದಾರೆ. ಒಂದು ಸೆಟ್ ಸ್ಕ್ವಾಡೇ ಇದೆ ಇವ್ರದ್ದು ಯಾವಾಗಲಿಂದನೇ. ಸೊ ಅದನ್ನು ಕಂಟಿನ್ಯೂ ಮಾಡಿದ್ದಾರೆ. ಹಾಗೆಯೇ ಪ್ಯಾಟ್ ಕಮಿನ್ಸ್ ಅವರು ಫಿಟ್ ಆಗ್ತಾರೆ ಅನ್ನೋದು ಆಸ್ಟ್ರೇಲಿಯಾದವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಪ್ಯಾಟ್ ಕಮಿನ್ಸ್ ಅವರು ಒಳ್ಳೆ ಕ್ಯಾಪ್ಟನ್ಸಿಯನ್ನು ಮಾಡ್ತಾಯಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಸೊ ಕಮಿನ್ಸ್ ಅವರು ಬ್ಯಾಕ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದಾದ ಬಳಿಕ ಒಂದೆರಡು ಬದಲಾವಣೆಗಳನ್ನು ಮಾಡಿದ್ದಾರೆ. ಮ್ಯಾಥ್ಯೂ ಶಾರ್ಟ್ ಅವರನ್ನು ತೊಗೊಂಡು ಬಂದಿದ್ದಾರೆ ಸ್ಕ್ವಾಡ್ಗೆ. ಒಂದು ಒಳ್ಳೆ ಬಿಗ್ ಬ್ಯಾಶ್ ಆಗಿದೆ ಅವ್ರಿಗೆ. ಸೊ ಅದನ್ನು ಪರ್ಫಾರ್ಮೆನ್ಸ್ಗಳ ಆಧಾರದ ಮೇಲೆ ತೊಗೊಂಡು ಬಂದಿದ್ದಾರೆ ಅಂತ ಅನಿಸುತ್ತೆ. ಜೋಶ್ ಹೇಜಲ್ವುಡ್ ಕೂಡ ಇಂಜುರಿಯಿಂದ ಬರ್ತಾರೆ ಅಂತ ಆಯಿತು, ಅವ್ರನ್ನೂ ಕೂಡ ಸ್ಕ್ವಾಡ್ನಲ್ಲಿ ಸೇರಿಸಿದ್ದಾರೆ. ಸೊ ಒಂದೊಳ್ಳೆ ಸ್ಕ್ವಾಡನ್ನು ಮಾಡಿದ್ದಾರೆ ಆಸ್ಟ್ರೇಲಿಯಾ ತಂಡ. ಸೊ ಈ ಸ್ಕ್ವಾಡ್ ಬಗ್ಗೆ ತಮ್ಮೆಲ್ಲರಿಗೂ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಆಸ್ಟ್ರೇಲಿಯಾ ಸ್ಕ್ವಾಡ್ ಈ ಬಾರಿನೂ ಕೂಡ ಸಾಕಷ್ಟು ಸ್ಟ್ರಾಂಗ್ ಆಗಿಯೇ ಕಾಣ್ತಾ ಇದೆ. ಸೊ ಇನ್ನೂ ಹಲವು ಟೀಮ್ಗಳು ಸ್ಕ್ವಾಡ್ ಬಿಡೋದು ಬಾಕಿ ಇದೆ, ಬಿಟ್ಟ ಮೇಲೆ ತಿಳಿಸ್ತೀವಿ. ಸೊ ಇದಾಗಿತ್ತು ಈ ವಿಡಿಯೋ. ಆಸ್ಟ್ರೇಲಿಯಾ ಸ್ಕ್ವಾಡ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.